ಚಿಕ್ಕೋಡಿ ಬ್ರೇಕಿಂಗ್. ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನು ಹೊಟ್ಟೆಯಲ್ಲಿ ಬಿಟ್ಟು ಸ್ಟೀಚ್ ಹಾಕಿದ ವೈದ್ಯರು. ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಿಂದ ಎಡವಟ್ಟು. ವೈದ್ಯರು ಮಾಡಿದ್ದ ಎಡವಟ್ಟು ತಡವಾಗಿ ಬೆಳಕಿಗೆ ಬಂದಿದೆ. ಮುಗಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಿಗೆರೆ ಎಂಬುವವರು ಹೆರಿಗೆಗೆಂದು ಫೆಬ್ರವರಿ ಏಳರಂದು ದಾಖಲಾಗಿದ್ರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರು ಹೆರಿಗೆ ಮಾಡಿ ಬಾಣಂತಿಯ ಹೊಟ್ಟೆಯಲ್ಲಿ ಕಾಟನ್ ವೆಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಮನೆಗೆ ಕಳಿಸಿದ್ದಾರೆ. ಕೆಲ ದಿನಗಳ ಬಳಿಕ ಬಾಣಂತಿಗೆ ಹೊಟ್ಟೆ ನೋವು ತೀವ್ರವಾಗಿ ಕಾಡತೊಡಗಿದೆ. ಹುಕ್ಕೇರಿಯ ತಾಲೂಕಾಸ್ಪತ್ರೆಗೆ ಕರೆದೊಯ್ದು ತಪಾಸಣೆ ಮಾಡಿಸಿದ ಬಾಣಂತಿಯ ಪಾಲಕರು. ಬಳಿಕ ಹುಕ್ಕೇರಿ ವೈದ್ಯರು ತಪಾಸಣೆ ಮಾಡಿ ಹೊಟ್ಟೆಯೊಳಗಿದ್ದ ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನು ತೆಗೆದಿದ್ದಾರೆ. ಸ್ಥಳೀಯರು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಿಂದ ವೈದ್ಯರ ವಿರುದ್ಧ ಜಿಲ್ಲಾಡಳಿತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯ.
ಈಗ ರೀ ಸರಿ ಆದ್ರಿ, ಮನ್ಯಾಗ ಅವ್ರ ಎರಡು ಮೂರು ದಿವಸ ಆತು ರೀ, ಅವ್ರು ಒಟ್ಟು ಇದಾಗಿಲ್ಲ ರೀ, ಹೇಳಿಲ್ಲ ರೀ ಅವ್ರು ಯಾರು. ಇವ್ರು ಬಂದದ್ದನ್ನು ನನಗೂ ಹೇಳಿಲ್ಲ ರೀ, ಡೆಲಿವರಿ ಮಾಡ್ಕೊಂಬಂದದ್ದನ್ನು ಹೇಳಿಲ್ಲ ರೀ ಸರ್, ಹೇಳಿಲ್ಲ ರೀ. ಆಮೇಲೆ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದಿನಿ ರೀ. ಇಲ್ಲಿ ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತೆ ರೀ, ನಾನು ಇಲ್ಲಿ ಮ್ಯಾಲೆ ಹತ್ತಿ ಆಪ್ರೇಷನ್ ಪೇಷಂಟ್ ತಿಳಿ ಹೊಂಟೀನಿ ರೀ ನಾ. ಹಿಂದಾಡ್ಸಿ ಇವ್ರು ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ನು ರೀ, ಪೇಷಂಟ್ ಕರ್ಕೊಂಬಂದಾರ ರೀ. ಪೇಷಂಟ್ ಕರ್ಕೊಂಬರಂತ್ಲೆ ಆಮೇಲೆ ನಾ ಅಲ್ಲಿ ಮ್ಯಾಲೆ ಹತ್ತಿ ಹೊಂಟೀನಿ ರೀ ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಬಂದಿರಲ್ಲ, ಅವ್ರು ಇದ್ದಾರ ಕರೆದ್ರಿ. ನಾನು ಕರೆದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡೆಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರೆದ್ರಿ ಅವ್ರು. ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳಿದೀನಿ ರೀ, ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳಿದೀನಿ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಿಂದ ನೋಡೋಣ ತಡಿ ಸಿಸ್ಟ್ರು ಅದಾರ ಕೇಳ್ತಾನೆ ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೇನಿ ರೀ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟ ಹಿಂಗೆ ಮ್ಯಾಲೆ ಏನು ಮಲ್ಕೊಂಡ್ ಹೇಳ್ರಲ್ಲ, ಒಟ್ಟ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ಲ ಆಕಿಗೆ. ಮೂರು ನಾಲ್ಕು ಈ ಏಳನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗೆ ಐತ್ರ ಅದ್ರೊಳಗೆ ರೀ.
ಈ ಹೊಟ್ಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ ಅರಿವಿ ಹಂಗೆ ಐತ್ರ ಅದು, ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಹ್ಞೂ ಹ್ಞೂ ಅಂದ್ರೆ ಆಪರೇಷನ್ ಮಾಡಿ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅರಿವಿ ಅಲ್ಲೇ ಬಿಟ್ಟಾರ, ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್.
ಹ್ಞೂ ಹ್ಞೂ ಅಂದ್ರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಏನು ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ ರೀ, ಇವ್ರು ಹೇಳಿದಾರೆ ಯಾವ ಹಾಸ್ಪಿಟಲ್ ಅದ, ಸರ್ಕಾರಿ ಹಾಸ್ಪಿಟಲ್ ಅದ. ಮತ್ತೇನು ಹಾಂ ಬಾಣಂತಿ ಕೊಡಿಲ್ಲ, ಬಾಣಂತಿ ಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರ. ಏಳನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂ ಇನ್ನೂವರೆಗೆ ಅದು ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ಲ ರೀ ಅವ್ರು.
ಹಾಂ ರೀ. ಇಲ್ಲಿ ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿನ ಗಟ್ಟಿ ಹತ್ತಾಕತ್ತಲ್ಲಿ, ಏನು ಗಟ್ಟಿ ಹತ್ತೈತಿ ಆಂಬಲ ಅಂತೇಳಿ ಅಂತ ಕೇಸಿ ಅವರು ಅಂಜಿಗಾರ ಆಗ್ಯಾರ.
ಹ್ಞೂ
ಅನ್ಕ ಅಂದ್ರೆ ನಮ್ಮ ಸರ್ ಬಂದ್ರಿ ಇವ್ರು. ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ, ನೋಡ್ರಿ ನೋಡ್ರಿ ಅರ್ವಿ ಕಾದಾರ್ರಿ, ಅರ್ವಿ ತೆಗಿತನ್ರಪ್ಪ ಅಂತೇಳಿ ಸರ್ ಇದು ಮಾಡ್ರಿ.
ತೆಗೆದ್ರ ಅರಿವಿ ಇವಾಗ?
ತೆಗದ್ರಿ, ಅರ್ವಿ ತೆಗದ್ರಿ. ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾನ್ಗಳ ಚಾಲು ಮಾಡಿದಾರ.
ಓಕೆ ಓಕೆ ಯಾವ್ದಾರ ಹೆಣ್ಮಕ್ಳವ್ರಿ?
ಹಾಂ ರೀ.
ಯಾವ್ದಾರ ರೀ?
ಸಿರ್ಗಾಂವ್ದಾರ್ರಿ ಅವ್ರು.
ಹ್ಞೂ ಯಾವ
ಸಿರ್ಗಾಂವ್ಗೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಗೆ ಬಂದಾರ.
ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು. ಹಾಂ ಹಾಂ ಹಾಂ.
ಹ್ಞೂ ರೀ, ಹುಕ್ಕೇರಿ ತಾಲೂಕು.
ಓಕೆ, ತಮ್ಮ ಹೆಸರು ರೀ?
ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು?
ಹ್ಞೂ ರೀ.